ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸಾಯಿ ದೈವಿಕ ಸಂದೇಶ ಅಂದರೆ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವ ರೀತಿಯ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಬಾಬಾರವರಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಟು ನಡೀತಾ ಇದ್ದೀರಾ, ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಹಂತ ಹಂತವಾಗಿ ಅವರು ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾರೆ, ಹಾಗೆ ಸುರಕ್ಷತೆಯ ದಡವನ್ನು ಸೇರಿಸಿ ಸೇರಿಸ್ತಾರೆ ಸ್ನೇಹಿತರೆ. ಹಾಗೆ ನಾನು ಇವತ್ತು ಎರಡು ಕಾರ್ಡ್ಗಳ ಬಗ್ಗೆ ರೀಡಿಂಗ್ ಮಾಡ್ತಿದ್ದೀನಿ. ಯಾ ಅಂದರೆ ಒಂದನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಳ್ತೀರೋ ಅವರ ಪರವಾಗಿ ನಾನು ಮೂರು ಕಾರ್ಡ್ಗಳನ್ನು ತೆಗಿತೀನಿ. ಹಾಗೆ ಎರಡನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಳ್ತೀರೋ ಅವರಿಗೂ ಕೂಡ ನಾನು ಮೂರು ಕಾರ್ಡನ್ನು ತೆಗಿತಾ ಇದ್ದೀನಿ. ಅದರಲ್ಲಿ ನಿಮಗೆ ಯಾವ ರೀತಿಯ ಸಂದೇಶ ಬರುತ್ತೋ ಅದು ಬಾಬಾರವರಿಂದ ನಿಮಗೆ ನೇರವಾಗಿ ಸಿಗ್ತಾ ಇರುವ ಮಾರ್ಗದರ್ಶನ ಆಗಿರುತ್ತೆ, ಆಶೀರ್ವಾದ ಆಗಿರುತ್ತೆ, ಹಾಗೆ ಎಚ್ಚರಿಕೆಯಿಂದ ಇರುವ ಸೂಚನೆಗಳಾಗಿರ್ತವೆ ಸ್ನೇಹಿತರೆ. ಹಾಗೆ ಇಲ್ಲಿ ಮೊದಲನೇದಾಗಿ ಒಂದು ಕಾರ್ಡನ್ನು ತೆಗೆದಾಗ ಅಲ್ಲಿ ನಿಮಗೆ ಯಾವ ಮೆಸೇಜನ್ನು ಬಾಬಾ ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಜೀವನದಲ್ಲಿ ಕಠಿಣತೆಗಳಿದ್ದಾವೆ, ಸವಾಲುಗಳಿದ್ದಾವೆ, ಹಾಗೆ ಕೆಟ್ಟ ಜನರು ಇದ್ದಾರೆ, ಹಾಗೆ ನಿಮ್ಮಲ್ಲೂ ಕೂಡ ನಕಾರಾತ್ಮಕತೆ ಅನ್ನೋದು ಇದೆ. ಅಂದರೆ ಖಿನ್ನತೆ ಆಗಿರ್ಬೋದು, ಇಲ್ಲ ದುಶ್ಚಟಗಳಾಗಿರ್ಬೋದು, ಇಲ್ಲ ಯಾರೋ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ದಾರೆ, ಇಲ್ಲ ಕೆಲವು ವಿಚಾರಗಳಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋ ಸಂದರ್ಭ ಆಗಿರ್ಬೋದು, ಇಲ್ಲ ಸಾಲದ ಸುಳಿಗೆ ಸಿಲುಕಿ ಅದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋ ಖಿನ್ನತೆ ಆಗಿರ್ಬೋದು, ಇಲ್ಲ ವ್ಯಾಪಾರದಲ್ಲಿ ನಷ್ಟ ಅನುಭವಿಸ್ತಾ ಇದ್ದಾರಾ ಅನ್ನೋ ಈ ವಿಚಾರ ಆಗಿರ್ಬೋದು, ಇಲ್ಲ ಕೆಲವು ಸಂಬಂಧಗಳಲ್ಲಿ ಬಿರುಕು ಮೂಡಿದೆ, ಅವುಗಳನ್ನು ಸರಿಪಡಿಸಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನೋ ರೀತಿಲಿ ಕೆಲವರು ಬಳಲ್ತಾ ಇದ್ದೀರಾ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿರೋರು ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಅವುಗಳಿಂದ ಹೆದರಿ ಓಡಿ ಹೋಗುವ ನಿರ್ಧಾರವನ್ನು ಮಾಡೋದು ಬೇಡ, ಅವುಗಳ ವಿರುದ್ಧ ನೀವು ಹೋರಾಡಬೇಕು. ಆ ಸವಾಲುಗಳನ್ನು, ಅಂತಹ ಕಠಿಣತೆಗಳಾಗಿರ್ಬೋದು, ಅಂತಹ ಸವಾಲುಗಳಾಗಿರ್ಬೋದು, ಅಂತಹ ಕೆಟ್ಟ ಜನರ ಪ್ರವೇಶ ನಿಮ್ಮ ಜೀವನದಲ್ಲಿ ಆಗಿದೆ ಅಂದರೆ ಅಂಥವರ ವಿರುದ್ಧ ಹೋರಾಡಿ, ಹೆದರಬೇಡಿ, ಕುಗ್ಗಬೇಡಿ ಅನ್ನುವ ಮೆಸೇಜ್ ಬರ್ತಾ ಇದೆ. ನಾನು ನಿಮ್ಮ ಜೊತೆಗಿದ್ದೀನಿ, ನನ್ನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಇಂತಹ ವಿಚಾರಗಳಿಗಾಗಿ ಹೆದರುವ ಅವಶ್ಯಕತೆ ಇಲ್ಲ. ಅಂದರೆ ಜೀವನ ಅಂದಮೇಲೆ ಇಂತಹ ಸಮಸ್ಯೆಗಳು ಎದುರಾಗೋದು ಸಹಜ. ಹೋಗ್ತೀರಾ, ಅವುಗಳಿಗೆ ಹೆದರಿ ಎಷ್ಟು ದೂರ ಅಂತ ಓಡ್ ಹೋಗ್ತೀರಾ, ಇಲ್ಲ ಕಣ್ಣು ತಪ್ಪಿಸ್ಕೊಂಡು ಎಷ್ಟು ದಿನ ಅಂತ ಹೇಳಿ ಅಲ್ದಾಡ್ತೀರಾ. ಅದು ಕೆಟ್ಟ ಜನರ ವಿರುದ್ಧ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸವಾಲುಗಳನ್ನು ಎದುರಿಸುವ ವಿಚಾರದಲ್ಲಾಗಿರ್ಬೋದು, ಕಠಿಣತೆಗಳನ್ನು ಎದುರಿಸುವ ವಿಚಾರದಲ್ಲಾಗಿರ್ಬೋದು, ನೀವು ಅವುಗಳ ವಿರುದ್ಧ ನಿಂತು ಹೋರಾಡುವ ಪ್ರಯತ್ನವನ್ನು ಮಾಡಿದಾಗ ಅವುಗಳಿಂದ ಹೊರಗೆ ಬರುವ ದಾರಿ ಕಂಡುಕೊಳ್ತೀರಾ. ಅದು ಬಿಟ್ಟು ನೀವು ಹೇಡಿಯಂತೆ ಹೆದರು ಹೋದಷ್ಟು ಅವುಗಳು ನಿಮ್ಮನ್ನು ಬೆನ್ನು ಹತ್ತುತ್ತಾ ಬರ್ತವೆ. ಅಂದರೆ ಒಂದು ಭಯದ ರೂಪದಲ್ಲಿ, ಆತಂಕದ ರೂಪದಲ್ಲಿ, ಸಮಸ್ಯೆಯ ರೂಪದಲ್ಲಿ ಅವುಗಳು ನಿಮ್ಮನ್ನು ಬೆಂಬಿಡದೆ ಕಾಡ್ತವೆ ಅನ್ನೋ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮಲ್ಲೂ ಕೂಡ ಒಳ್ಳೆಯ ಗುಣಗಳಿದ್ದಾವೆ, ಆಲೋಚಿಸುವ ಮನಸ್ಸಿದೆ. ಹಾಗಾಗಿ ಆತ್ಮಶಕ್ತಿಯಿಂದ ಅಂದರೆ ಒಂದು ಆತ್ಮಬಲದಿಂದ ಅಂದರೆ ಆತ್ಮವಿಶ್ವಾಸದಿಂದ ನೀವು ಮುಂದುವರೆದಾಗ ಖಂಡಿತವಾಗಿಯೂ ನಾನು ನಿಮಗೆ ಸಾಥ್ ಕೊಡ್ತೀನಿ, ಅಂದರೆ ಜೊತೆಯಾಗಿ ನಿಲ್ತೀನಿ. ನೀವೀಗ ಮೊದಲಿನಂತಿಲ್ಲ, ಅಂದರೆ ನಿಮ್ಮಲ್ಲೂ ಕೂಡ ಒಂದು ಭರವಸೆ ಮೂಡಿದೆ. ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀನಿ, ಖಂಡಿತವಾಗಿಯೂ ನಾನು ಈ ಸಮಸ್ಯೆಗಳಿಂದ ಕಠಿಣತೆಗಳಿಂದ ಹೊರಗೆ ಬಂದೇ ಬರ್ತೀನಿ ಅನ್ನುವ ಒಂದು ಆತ್ಮವಿಶ್ವಾಸ ಮೂಡಿದೆ ಈ ಕ್ಷಣಗಳಲ್ಲಿ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಹಿಂದೆ ನೀವು ತುಂಬ ಭಯಭೀತರಾಗಿದ್ರಿ, ಕಠಿಣತೆಗಳನ್ನು, ಸವಾಲುಗಳನ್ನು, ಕೆಟ್ಟ ಜನರನ್ನು ಹೇಗೆ ಎದುರಿಸೋದು ಅಂತ ಹೇಳಿ. ಆದರೆ ಈಗ ನಿಮ್ಮಲ್ಲಿ ಆ ಭಯ ಇಲ್ಲ, ಯಾಕಂದರೆ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ. ಹಾಗೆ ನೀವು ಅನೇಕ ರೀತಿಯ ದೈವಶಕ್ತಿಗಳ ಮೊರೆಯನ್ನು ಹೋಗಿದ್ದೀರಾ. ಖಂಡಿತವಾಗಿಯೂ ಎಲ್ಲ ಶಕ್ತಿ ಇಲ್ಲಿ ಒಂದೇ. ತನ್ನನ್ನು ನಂಬಿದವರಿಗೆ ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳನ್ನು ಪ್ರವಹಿಸುವುದೇ ಶಕ್ತಿಯ ಉದ್ದೇಶವಾಗಿರುತ್ತೆ ಸ್ನೇಹಿತರೆ. ಅದೇ ಈ ಬ್ರಹ್ಮಾಂಡದ ಶಕ್ತಿ. ನಾವು ಅದನ್ನು ಅನೇಕ ರೂಪಗಳಲ್ಲಿ ಅಲ್ಲಿ ನಾವು ಅದನ್ನು ಆರಾಧಿಸ್ತೀವಿ, ಪೂಜಿಸ್ತೀವಿ, ಪ್ರಾರ್ಥಿಸ್ತೀವಿ. ಹಾಗಾಗಿ ಇಲ್ಲಿ ನಿಮಗೆ ಬಾಬಾರವರಿಂದ ಮೆಸೇಜ್ ಬರ್ತಾಯಿದೆ, ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೀನಿ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕಠಿಣತೆಗಳನ್ನು ನೀವು ಎದುರಿಸಿದಿರಲ್ಲ, ಅವುಗಳಿಗೆ ಒಂದು ಮುಕ್ತಿಯನ್ನು ಕೊಡ್ತೀನಿ ಅನ್ನೋ ಮೆಸೇಜನ್ನು ಇಲ್ಲಿ ಮೊದಲನೇದಾಗಿ ಯಾರೆಲ್ಲ ಮೊದಲನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡ್ರೆ ಅವರಿಗೆ ಸಿಗ್ತಾ ಇದೆ. ಹಾಗೆ ಒಂದನೆಯ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡವರಿಗೆ ನಾನು ಮೂರು ಕಾರ್ಡ್ಗಳನ್ನು ಇಲ್ಲಿ ತೆಗೆದೇ ಇದ್ದೀನಿ. ಹಾಗಾಗಿ ಇನ್ನೊಂದು ಕಾರ್ಡಲ್ಲಿ ನಿಮಗೆ ಯಾವ ರೀತಿ ಮೆಸೇಜ್ ಬರ್ತಾ ಇದೆ ಅಂತ ನೋಡೋಣ ಸ್ನೇಹಿತರೆ. ಹಾಗಾದರೆ ರೀಡಿಂಗನ್ನು ಶುರು ಮಾಡೋಣ. ಹಾಗೆ ಓಂ ಸಾಯಿರಾಮ್. ಮತ್ತೊಂದು ಕಾರ್ಡಲ್ಲಿ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗನ್ನು ಬಾಬಾ ಕೊಡ್ತಾ ಇದ್ದಾರೆ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ಅಂತೇಳಿ ನೋಡೋಣ ಸ್ನೇಹಿತರೆ. ಹಾಗಾದರೆ ಬಾಬಾರವರಲ್ಲಿ ನೀವು ಪೂರ್ಣ ವಿಶ್ವಾಸವನ್ನು ಇಟ್ಟಿದ್ದೀರಾ ಅಂದರೆ ಯಾವುದಕ್ಕೂ ಹೆದರೋದು ಬೇಡ. ಕಡಾಖಂಡಿತವಾಗಿ ಬಾಬಾ ನಿಮಗೆ ಕೆಲವು ಎಚ್ಚರಿಕೆಗಳನ್ನು ಕೊಡ್ತಾರೆ, ಹಾಗೆ ಬ್ಲೆಸ್ಸಿಂಗ್ಗಳನ್ನು ಕೊಡ್ತಾರೆ. ಅವುಗಳನ್ನು ಯಾರೂ ಕೂಡ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾದರೆ ಇಲ್ಲಿ ನಿಮಗೆ ಯಾವ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂದರೆ, ಇಲ್ಲಿ ನಿಮಗೆ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಪ್ರಯಾಣ ವಿಶಿಷ್ಟವಾಗಿದೆ ಮತ್ತು ಭಿನ್ನವಾಗಿದೆ. ಇತರರೊಂದಿಗೆ ನಿಮ್ಮನ್ನು ನೀವು ಹೋಲಿಸಿಕೊಳ್ಳುವುದನ್ನು ಮೊದಲು ಬಿಡಿ ಎನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಒಂದು ವಿಶಿಷ್ಟವಾದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವು ಬರಲಿದೆ, ಹೊಸ ಪ್ರಯಾಣ ನೀವು ಶುರು ಮಾಡ್ತಾ ಇದ್ದೀರಾ. ಹಾಗಾಗಿ ಅವ್ರು ಹೀಗಿದ್ದಾರೆ, ಅವ್ರ ಜೀವನದಲ್ಲಿ ಅಷ್ಟು ಚೆನ್ನಾಗಿದ್ದಾರೆ, ಇವ್ರು ಹೀಗಿದ್ದಾರೆ, ನಾನು ಯಾಕೆ ಹೀಗಿದ್ದೀನಿ ಅಂತ ಹೇಳಿ ನಿಮ್ಮನ್ನು ನೀವು ಇತರರೊಂದಿಗೆ ಹೋಲಿಸ್ಕೊಳ್ಬೇಡಿ. ನೀವು ಕೂಡ ಭಿನ್ನವಾಗಿದ್ದೀರಾ. ಹಾಗಾಗಿ ನಿಮ್ಮಲ್ಲೂ ಕೂಡ ತುಂಬ ವಿಶಿಷ್ಟತೆಗಳಿದ್ದಾವೆ. ನನ್ನ ಶರಣದಲ್ಲಿದ್ದೀರಾ ಅಂದರೆ ನಿಮಗೂ ಕೂಡ ಎಲ್ಲವೂ ಸಿಗತ್ತೆ. ಮೇಲೆ ನಿಮಗೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡ್ತಾ ಹೋದಾಗೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅವುಗಳನ್ನು ನಾನು ತುಂಬಿಸ್ತಾ ಹೋಗ್ತೀನಿ ಅನ್ನೋ ಮೆಸೇಜನ್ನು ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಹಾಗೆ ಈ ವರ್ಷ ಒಂದನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ನೀವು ಕಂಕಣ ಬಲ ಅಂದರೆ ಮದುವೆಗಾಗಿ ಪ್ರಯತ್ನ ಪಡ್ತಾ ಇದ್ದೀರಾ ಅಂಥವರಿಗಾಗಿ ಬಾಬಾ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಿದ್ರೆ. ಈ ವರ್ಷದಲ್ಲಿ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುವ ಸಾಧ್ಯತೆ ಬಹಳ ಹೆಚ್ಚಾಗಿದೆ. ಮದುವೆ ಕೂಡ ಆಗ್ಬೋದು, ಇಲ್ಲ ಎಂಗೇಜ್ಮೆಂಟ್ ಆಗ್ಬೋದು, ಇಲ್ಲ ಹುಡುಗಿ ನೋಡೋ ಶಾಸ್ತ್ರ, ಇಲ್ಲ ಗಂಡು ಗೊತ್ತು ಮಾಡುವ ಶಾಸ್ತ್ರ ಖಂಡಿತವಾಗಿ ಈ ವರ್ಷದಲ್ಲಿ ಪೂರೈಸ್ಕೊಳ್ತೀರಾ. ಅಲ್ಲಿಗೆ ನಿಮಗೆ ಶುಭ ಸುದ್ದಿ ಸಿಗ್ತಾ ಇದೆ. ಈ ವರ್ಷದಲ್ಲಿ ಕಂಕಣ ಭಾಗ್ಯ ಅಂದರೆ ಗುರುವಿನ ಬಲ ಇದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ನೀವು ಮೆಚ್ಚುಗೆ ಪಡುವಂತಹ ಬಾಳ ಸಂಗಾತಿ ನಿಮಗೆ ಸಿಗಬೇಕು ಅಂತೇಳಿ ನೀವು ಬಾಬಾರವರ ಪಾದಗಳಲ್ಲಿ ಮೊರೆ ಇಟ್ಟಿದ್ರಿ. ಖಂಡಿತವಾಗಿಯೂ ಅದು ತಂದೆ ತಾಯಿ ಮಕ್ಕಳ ಮದುವೆ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅವರೇ ನನಗೆ ಇಂಥ ಹುಡುಗ ಬೇಕು, ಇಂಥ ಹುಡುಗಿ ಬೇಕು ಅಂತೇಳಿ ಬಯಸ್ತಾ ಇದ್ದರೆ ಬಾಬಾರವರ ಪಾದಗಳಲ್ಲಿ ಶರಣಾಗತಿಯನ್ನು ಹೊಂದಿ ನಿಮ್ಮ ಪ್ರಾರ್ಥನೆಯನ್ನು ಇಟ್ಟಿದ್ರೆ ಖಂಡಿತವಾಗಿ ಈ ವರ್ಷ ನಿಮಗೆ ಮದುವೆ ಆಗತ್ತೆ. ನಿಮ್ಮ ಇಚ್ಛೆಗಳನುಸಾರವಾಗಿ ಹೊಂದಾಣಿಕೆ ಆಗುವಂಥ ವರ ವಧು ಸಿಗ್ತಾರೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನೀವು ಬಯಸಿದ ಕೆಲಸ ಕೂಡ ಸಿಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಇದೇ ಒಂದನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಮೂರನೇ ಕಾರ್ಡಲ್ಲಿ ಯಾವ ರೀತಿಯ ಬ್ಲೆಸ್ಸಿಂಗನ್ನು ಹಾಗೆ ಮಾರ್ಗದರ್ಶನವನ್ನು, ರಕ್ಷಣೆಯನ್ನು ನೀಡ್ತಾರೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಕಾರ್ಡಲ್ಲಿ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಬಾಬಾ ದುಃಖ ಮತ್ತು ಸಂತೋಷ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅವುಗಳಿಗಾಗಿ ನೀವು ಹೋರಾಟವನ್ನು ಮಾಡಲೇಬೇಕು. ಸಂತೋಷ ಸಿಗಬೇಕು ಅಂದರೂ ಒಂದು ಒಳ್ಳೆಯ ಕರ್ಮದ ವೃದ್ಧಿ ಇರಬೇಕು. ಹಾಗೆ ದುಃಖ ಸಿಗಬೇಕು ಅಂದರೂ ಕೂಡ ಅದಕ್ಕೆ ಆ ಕರ್ಮವೇ ಕಾರಣವಾಗಿರುತ್ತೆ. ಅಂದರೆ ನೀವು ಯಾವ ರೀತಿಯ ಕರ್ಮಗಳನ್ನು ಮಾಡ್ತೀರೋ ಅದೇ ಆ ದುಃಖ ಆಗಿರ್ಬೋದು, ಆ ಸುಖ ಆಗಿರ್ಬೋದು, ಅದನ್ನು ಪರಿವರ್ತನೆ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾದರೆ ನೀವು ಯಾವ ರೀತಿಯ ಕರ್ಮಗಳನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ ಅಂದರೆ, ಖಂಡಿತವಾಗಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೀವು ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ದೃಢ ಸಂಕಲ್ಪವನ್ನು ಮಾಡಿದ್ದೀರಾ. ಅದರ ಪ್ರಕಾರ ನಿಮ್ಮನ್ನು ನೀವು ತಿದ್ದುಕೊಂಡಿದ್ದೀರಾ, ಬದಲಾಯಿಸ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ವ್ಯಕ್ತಿತ್ವ ಕೂಡ ಒಂದು ಒಳ್ಳೆಯ ರೀತಿಲಿ ಈಗ ತಾನೇ ಹುಟ್ಟಿದ ಮಗುವಿನ ರೀತಿಯಲ್ಲಿ, ಅಂದರೆ ಮುಗ್ಧವಾದ ರೀತಿಯಲ್ಲಿ ನೀವು ನಿಮ್ಮ ಪರಿವರ್ತನೆಯನ್ನು ನೀವು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯ ಹೆಜ್ಜೆಯನ್ನು ಇಡ್ತಾ ಇದ್ದೀರಾ. ಖಂಡಿತವಾಗಿಯೂ ಬಾಬಾ ಈ ವಿಚಾರದಿಂದ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಅನೇಕ ರೀತಿಯ ಸಂತೋಷಗಳನ್ನು ಅವರು ನಿಮ್ಮ ಜೀವನದಲ್ಲಿ ತುಂಬಿಸಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಖಂಡಿತವಾಗಿಯೂ ಅವರ ಪ್ರಸನ್ನತೆಗೆ ನಿಮ್ಮ ವ್ಯಕ್ತಿತ್ವ ಆಗಿರ್ಬೋದು, ನಿಮ್ಮ ಕರ್ಮ ಆಗಿರ್ಬೋದು, ಅದರ ಉದ್ದೇಶ ಆಗಿರ್ಬೋದು, ನಿಮ್ಮ ಸೇವೆಗಳಾಗಿರ್ಬೋದು ಕಾರಣವಾಗಿದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಂತೋಷ ತುಂಬ್ತಾ ಇದೆ. ಹಾಗೆ ನೀವು ಸಂತೋಷದ ಗಳಿಗೆಯನ್ನು ಈ ಸಮಯದಲ್ಲಿ ಅನುಭವಿಸ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಾನು ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅನ್ನುವ ರೀತಿಯಲ್ಲಿ ಒಂದು ವಿಚಾರದಲ್ಲಿ ನೀವು ಸಂತೋಷವನ್ನು ಈ ಸಮಯದಲ್ಲಿ ಹೊಂದಿದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾರವರ ಕಡೆಯಿಂದ ಮೆಸೇಜ್ ಬರ್ತಾ ಇದೆ. ಹಾಗೆ ನಿಮಗೆ ಅನೇಕ ಅವತಾರಗಳ ದೈವಿ ಶಕ್ತಿಯ ಕೃಪೆ ಕೂಡ ಈ ಸಮಯದಲ್ಲಿ ನಿಮ್ಮ ಮೇಲಿದೆ. ಹಾಗೆ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಈ ದಿನ ನಿಮಗೆ ಸಿಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಸಿಗ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಈ ದಿನ ನೀವು ಸಂತೋಷದ ಕ್ಷಣಗಳನ್ನು ಅನುಭವಿಸಲು ಸಾಧ್ಯವಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದರ ಪರಿಣಾಮ ನಿಮ್ಮ ಜೀವನದ ಮೇಲೆ ಖಂಡಿತವಾಗಿಯೂ ಪ್ರಭಾವ ಬೀರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಸಾಂಸಾರಿಕ ದುಃಖಗಳಾಗಿರ್ಬೋದು, ಖಿನ್ನತೆ ಆಗಿರ್ಬೋದು, ಅವುಗಳು ಬೇಗನೆ ದೂರವಾಗ್ತವೆ. ಹಾಗೆ ಸಕಾರಾತ್ಮಕ ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ಮೂಡ್ತಾ ಹೋಗ್ತವೆ. ಹುಣ್ಣಿಮೆಯ ನಂತರದ ದಿನಗಳಲ್ಲಿ ನೀವು ಬಹಳ ಬದಲಾವಣೆಯನ್ನು ಕಾಣ್ತೀರಾ. ಅದ್ರ ಜೊತೆಗೆ ನಿಮ್ಮೆಡೆಗೆ ಕೆಲವು ವಿಚಾರಗಳನ್ನು ಆಕರ್ಷಣೆಯನ್ನು ಮಾಡ್ಕೊಳ್ತೀರಾ. ಅದರಿಂದ ನಿಮ್ಮ ಜೀವನ ಒಂದು ಹೊಸ ತಿರುವನ್ನು ಶುರು ಮಾಡೋದ್ರ ಜೊತೆಗೆ ಒಂದು ಹೊಸ ಅವಕಾಶವನ್ನು ಪಡ್ಕೊಳ್ಳುತ್ತೆ. ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಜೀವನದಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಬದಲಾವಣೆಯಲ್ಲಾಗಿರ್ಬೋದು, ಖಂಡಿತವಾಗಿ ಒಂದು ಮಹತ್ವಪೂರ್ಣ ತಿರುವು ನಿಮಗೆ ಸಿಗುತ್ತೆ. ಅದು ಕೂಡ ಗುರುವಿನ ಕೃಪೆಯಿಂದ, ನೀವು ನಂಬಿದ ದೈವಶಕ್ತಿಗಳ ಕೃಪೆಯಿಂದ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಮನೆಯಲ್ಲಿ ಒಂದು ರೀತಿಯ ಶಾಂತಿ ನೆಲೆ ಈಗ ಆಗಿದೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನಿಮ್ಮಲ್ಲಿರುವ ಅನೇಕ ರೀತಿಯ ಗುಪ್ತ ವಿಚಾರಗಳಿಗಾಗಿ ನೀವು ಕೆಲವೊಂದು ಸಾರಿ ಖಿನ್ನತೆಗೆ ಜಾರ್ತೀರಾ. ಖಂಡಿತವಾಗಿಯೂ ಅವುಗಳನ್ನು ನೀವು ಯಾರ ಹತ್ರನೂ ಹಂಚ್ಕೊಳ್ಬೇಡಿ. ಅವುಗಳನ್ನು ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ. ಬೇರೆ ಯಾರ ಹತ್ರನಾದ್ರು ನೀವು ಆ ಗುಪ್ತ ವಿಚಾರಗಳನ್ನ ಹಂಚ್ಕೊಳ್ಳೋಕೆ ಹೋದರೆ ಅವುಗಳಿಂದ ಮುಂದೆ ಸಮಸ್ಯೆ ಉಂಟಾಗತ್ತೆ. ಹಾಗಾಗಿ ಅಂತಹ ಮನಸ್ಥಿತಿಯ ವಿಚಾರವನ್ನು ಇಲ್ಲಿಗೆ ಕೈ ಬಿಡಿ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಗುರುವಿನ ಪಾದಗಳಲ್ಲಿ ಆ ವಿಚಾರಗಳನ್ನಿಟ್ಟು ಶರಣಾಗಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಒಂದನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಬಾಬಾರವರ ಕಡೆಯಿಂದ ಈ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಓಂ ಸಾಯಿರಾಮ್. ಹಾಗಾದರೆ ಎರಡನೆಯ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಳ್ತಿದ್ರೋ ಅವರಿಗೆ ಬಾಬಾರವರಿಂದ ಯಾವ ಮೆಸೇಜ್ ಸಿಗ್ತಾ ಇದೆ ಅಂದರೆ, ನೋಡಿ ಇಲ್ಲಿ ದಯೆ, ಕರುಣೆ, ಪ್ರೇಮದ ಭಾವವನ್ನು ನೀವೀಗಾಗಲೇ ಹೊಂದಿದ್ದೀರಾ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಅವರನ್ನು ನಂಬಿದ ಮೇಲೆ, ಅವರ ಉಪದೇಶಗಳ ಅನುಸಾರವಾಗಿ ನೀವು ನಿಮ್ಮನ್ನು ಬದಲಾಯಿಸ್ಕೊಂಡ ಮೇಲೆ ನಿಮ್ಮಲ್ಲೂ ಕೂಡ ಪ್ರಕೃತಿಯ ಬಗ್ಗೆ ಆಗಿರ್ಬೋದು, ಪ್ರಾಣಿಯ ಬಗ್ಗೆ ಆಗಿರ್ಬೋದು ದಯೆ ಮೂಡ್ತಾ ಇದೆ. ನಿಸ್ಸಹಾಯಕರನ್ನು ನೋಡಿ ಕರುಣೆ ಮೂಡ್ತಾ ಇದೆ. ನಿಮ್ಮಲ್ಲೂ ಕೂಡ ಪ್ರೇಮದ ಭಾವ ಮೂಡ್ತಾ ಇದೆ. ಒಂದು ಪ್ರಕೃತಿಯನ್ನು ನೋಡಿದ ತಕ್ಷಣ ಆನಂದ ಆಗೋದಾಗಿರ್ಬೋದು, ಒಳ್ಳೆಯ ವಿಚಾರಗಳನ್ನು ಕೇಳಿದ ತಕ್ಷಣ ಸಂತೋಷ ಆಗೋದಾಗಿರ್ಬೋದು, ಇಲ್ಲ ನೀವು ಎಲ್ಲಾದರೂ ತಿರುಗಾಡಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮಗೆ ನೀವು ಸ್ವಲ್ಪ ಉತ್ಸುಕರಾಗಿರಲು, ಅಂದರೆ ಒಂದು ಮೋಜು ಮಸ್ತಿ ಮಾಡಲು ಇಷ್ಟಪಡ್ತಾ ಇದ್ದೀರಾ. ಖಂಡಿತ ಇದು ಅವಶ್ಯಕ ಕೂಡ. ಅಂದರೆ ಜೀವನದಲ್ಲಿ ಕೆಲವು ಒತ್ತಡಗಳಿಂದ ಆವೃತವಾಗಿರ್ತೀವಲ್ವ, ಅಂಥ ಸಂದರ್ಭದಲ್ಲಿ ನಮಗೆ ಹೊರಗಡೆ ಸ್ವಲ್ಪ ತಿರುಗಾಟ ಬೇಕು ಅನಿಸುತ್ತೆ. ಖಂಡಿತವಾಗಿ ಈ ಸಮಯದಲ್ಲಿ ನೀವು ಇದನ್ನು ಬಯಸ್ತಾ ಇದ್ದೀರಾ, ನಿರೀಕ್ಷೆ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ನೀವು ಈ ಪ್ರಕೃತಿಯ ಸವಿಯನ್ನು ಸವಿತೀರಾ. ಅಂದರೆ ಕೆಲವು ಊರುಗಳಿಗೆ ನೀವು ಹೋಗ್ತೀರಾ, ತೀರ್ಥಯಾತ್ರೆ ಮಾಡೋದಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯ ವಿಚಾರಗಳಲ್ಲಿ, ಅಂದರೆ ಒಂದು ಮದುವೆ ಫಂಕ್ಷನ್ ಇಂಥದ್ದೆಲ್ಲವನ್ನು ಅಟೆಂಡ್ ಮಾಡ್ತೀರಾ. ಇದರಿಂದ ನಿಮ್ಮ ಮನಸ್ಥಿತಿ ಒತ್ತಡ, ನಿಮ್ಮ ಮನಸ್ಥಿತಿ ಸ್ವಲ್ಪ ಒತ್ತಡದಿಂದ ಮುಕ್ತವಾಗುತ್ತೆ ಅನ್ನೋ ಮೆಸೇಜ್ ಕೊಡ್ತಾ ಇದ್ದಾರೆ.
ಹಾಗೆ ಎರಡನೆಯ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಳ್ತಿದ್ರೋ ಅವರಿಗೆ ಇನ್ನೂ ಎರಡು ಕಾರ್ಡ್ಗಳು ಸಿಗ್ತವೆ ಸ್ನೇಹಿತರೆ. ಹಾಗೆ ಎರಡನೇ ಕಾರ್ಡಲ್ಲಿ ಯಾವ ಮೆಸೇಜನ್ನು ಬರ್ತಾ ಇದೆ ಅಂದರೆ, ನೀವು ಕಣ್ಣು ಕಟ್ಟಿ ಯಾವುದನ್ನು ನಂಬೇಡಿ, ಅಂದರೆ ನಿಮ್ಮ ಕಣ್ಣಿಗೆ ಕಂಡದ್ದೆಲ್ಲ ಸತ್ಯವಲ್ಲ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಯಾರೋ ನಿಮ್ಮನ್ನು ಫೋರ್ಸ್ ಮಾಡ್ತಾ ಇದ್ದಾರೆ, ಬಲವಂತವಾಗಿ ಅದರಲ್ಲಿ ನಿಮ್ಮನ್ನು ಮುಳುಗಿಸ್ಲಿಕ್ಕೆ ನೋಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಅತಿಯಾದ ಸಹನೆ ಒಳ್ಳೆಯದಲ್ಲ. ಅವುಗಳನ್ನು ಕೆಲವೊಂದು ಸಾರಿ ವಿರೋಧ ಮಾಡಬೇಕಾಗತ್ತೆ. ಅಂದರೆ ಅದರಿಂದ ನಿಮಗೆ ತುಂಬ ನೋವು ಉಂಟಾಗತ್ತೆ, ಸಮಸ್ಯೆ ಎದುರಾಗತ್ತೆ ಅನ್ನೋದಾದರೂ ಯಾಕೆ ಬಲವಂತದಿಂದ ಆ ವಿಚಾರಗಳನ್ನು ಒಪ್ಕೊಳ್ತೀರಾ ಅನ್ನೋ ಮೆಸೇಜ್ ಬಾಬಾ ಕೊಡ್ತಾ ಇದ್ದಾರೆ. ಅತಿ ವಿನಯವು ಕೂಡ ಸಲ್ಲ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಕೆಲವರ ವಿಚಾರದಲ್ಲಿ ಒತ್ತಡಕ್ಕೆ ಒಳಗಾಗಿದ್ದೀರಾ, ಅನಿವಾರ್ಯವಾಗಿ ಕೆಲವನ್ನ ಒಪ್ಕೊಳ್ಳೋಕ್ಕೆ ಸಿದ್ಧರಾಗಿದ್ದೀರಾ, ಖಂಡಿತವಾಗಿ ಅದು ಬೇಡ, ಅದು ತಪ್ಪು, ಮುಂದೆ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಅಂಥದ್ದನ್ನು ವಿರೋಧ ಮಾಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಬಲವಂತವಾಗಿ ಯಾರೋ ನಿಮಗೆ ವಿಷ ಕುಡಿಸಲು ಹೊರಟಿದ್ದಾರೆ, ಕಂಡು ಕಂಡು ವಿಷವನ್ನು ಕುಡಿಬೇಡಿ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅದು ಯಾವ ವಿಚಾರಗಳಲ್ಲಾಗಿರ್ಬೋದು ಅಂದರೆ ಅದು ಒಂದು ಯಾವುದೋ ಒಂದು ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಇಲ್ಲ ಹಣದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮದುವೆಯ ವಿಚಾರದಲ್ಲಾಗಿರ್ಬೋದು, ಕೆಲವು ಸಂಬಂಧಗಳ ವಿಚಾರದಲ್ಲಾಗಿರ್ಬೋದು. ನಿಮ್ಮನ್ನು ಯಾವುದೋ ಒಂದು ವ್ಯವಹಾರಕ್ಕೆ ಬಲವಂತ ಪಡಿಸ್ತಾ ಇದ್ದಾರೆ, ನನ್ನ ಜೊತೆಗೆ ಬಾ, ಪಾರ್ಟ್ನರ್ಶಿಪ್ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅದು ಬೇಡ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವ್ದು ಯಾವುದನ್ನೇ ಆಗಲಿ ಪರಿಶೀಲನೆ ಮಾಡು, ಅದರ ಬಗ್ಗೆ ವಿಚಾರ ಮಾಡು ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇಲ್ಲ ಅಂದರೆ ಅದರಿಂದ ನಷ್ಟ ಆಗುವ ಸಾಧ್ಯತೆ ಹೆಚ್ಚಿದೆ. ಆಗ ಅನಿವಾರ್ಯವಾಗಿ ನೀನು ಲಾಸನ್ನು ಒಪ್ಕೊಳ್ಬೇಕಾಗತ್ತೆ, ಅಂದರೆ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಅವ್ರ ಹತ್ರ ಕೇಳೋ ಹಾಗೂ ಇರೋದಿಲ್ಲ, ಹಾಗೆ ಈ ಅನಿವಾರ್ಯತೆಯನ್ನು ತಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಆ ರೀತಿ ಒದ್ದಾಟವನ್ನು ಅನುಭವಿಸ್ತೀಯ ಅನ್ನೋ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಬಲವಂತವಾಗಿ ನಿಮಗೆ ಒಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಕೆಲವರು. ಹಾಗಾಗಿ ಅಂಥವರ ಸಂಚಿಗೆ ಒಳಗಾಗಬೇಡಿ ಅನ್ನುವ ಮೆಸೇಜ್ ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮ ಆತ್ಮಸಾಕ್ಷಿಯ ವಿರುದ್ಧವಾಗಿ ಯಾವತ್ತಿಗೂ ತೀರ್ಮಾನವನ್ನು ತಗೊಳ್ಬೇಡಿ, ನಾನು ನಿಮ್ಮ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರಬೇಡ್ರಿ. ಬರುವ ಕಠಿಣತೆಗಳಾಗಿರ್ಬೋದು, ಸವಾಲುಗಳಾಗಿರ್ಬೋದು, ಅವುಗಳ ವಿರುದ್ಧ ಹೋರಾಡುವ ಕ್ಷಮತೆಯನ್ನು, ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ನಾನು ತುಂಬಿಸ್ತೀನಿ. ನನ್ನ ಶರಣದಲ್ಲಿದೆಯಾ ಅಂದರೆ ಯಾವುದಕ್ಕೂ ಹೆದರಬೇಡ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗೆ ಮೂರನೇ ಕಾರ್ಡಲ್ಲಿ ಏನು ಬರ್ತಾ ಇದೆ ಅಂದರೆ ಶರಣಾಗತಿಯೇ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಯಾವುದೇ ಒಂದು ಸಮಸ್ಯೆಯಲ್ಲಿ ಇದ್ದೀರಾ ಅಂದರೆ ಈ ಸಮಯದಲ್ಲಿ ಅದು ಯಾವುದೋ ಒಂದು ಸಮಸ್ಯೆಯಲ್ಲಿ ಇದ್ದೀರಾ, ನರಳಾಡ್ತಾ ಇದ್ದೀರಾ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಬಾಬಾರವರ ಪಾದಗಳಲ್ಲಿ ಶರಣಾಗಿ ಅನ್ನುವ ಮೆಸೇಜ್ ಬರ್ತಾ ಇದೆ. ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾದವರನ್ನು ನಾನು ಎಂದಿಗೂ ಕೈ ಬಿಡೋದಿಲ್ಲ. ನಿಮ್ಮ ಎಂಥ ಪಾಪಗಳೇ ಇರಲಿ, ನಿಮ್ಮ ಎಂಥ ದುಃಖಗಳೇ ಇರಲಿ, ಅವುಗಳನ್ನು ಕರ್ಮಕ್ಕನುಸಾರವಾಗಿ ನೀವು ಸಹಿಸಲಾಗದಿದ್ದರೆ ಅವುಗಳನ್ನು ನನ್ನ ಪಾದಗಳಲ್ಲಿ ಅರ್ಪಿಸಿ ಸಮರ್ಪಣೆಯಾಗಿ ಪಶ್ಚಾತ್ತಾಪ ಪಟ್ಟು ಅದಕ್ಕೆ ಪರಿಹಾರಾರ್ಥವಾಗಿ ಪ್ರಾಮಾಣಿಕವಾಗಿ ಮುಂದಿನ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಿಸಲು ಪ್ರಯತ್ನ ಪಡಿ. ಖಂಡಿತವಾಗಿಯೂ ನನ್ನ ಆಶೀರ್ವಾದವಿದೆ. ನಿನ್ನ ಎಂಥದ್ದೇ ಪಾಪಗಳಾಗಲಿ ನಾನು ಭರಿಸ್ತೀನಿ, ನಿನಗೆ ಒಂದು ಅವಕಾಶವನ್ನು ಕೊಡ್ತೀನಿ. ನಿನ್ನ ಕಷ್ಟಗಳಿಂದ, ನಿನ್ನ ದುಃಖಗಳಿಂದ, ನಿನ್ನ ಪಾಪಗಳಿಂದ ನಾನು ನಿನಗೆ ಮುಕ್ತಿ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ನಾನೂ ಕೂಡ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ನೀವು ಕೆಲವು ವಿಚಾರಗಳಲ್ಲಿ ನರಳಾಡ್ತಾ ಇದ್ದೀರಾ, ಇಲ್ಲ ಕೆಲವು ಇಚ್ಛೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಪರದಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅವೆಲ್ಲವುಗಳನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿ ಹಿಂದೆ ಮಾಡಿದ ತಪ್ಪುಗಳಿಗಾಗಿ ಕ್ಷಮೆಯನ್ನು ಯಾಚಿಸಿ ಪಶ್ಚಾತ್ತಾಪ ಪಡಿ. ಹಾಗೆ ಮುಂದೆ ಒಂದು ಜೀವನದಲ್ಲಿ ಒಳ್ಳೆಯ ತಿರುವಿನೊಂದಿಗೆ ಸಾಕ್ತೀನಿ ಅಂತೇಳಿ ಬಾಬಾರವರ ಪಾದಗಳಲ್ಲಿ ಶರಣಾಗಿ ಸಮರ್ಪಣೆಯಾಗಿ ಅವರ ಪಾದಗಳಲ್ಲಿ ಆ ವಿಚಾರವನ್ನು ಇಡಿ.
ಖಂಡಿತವಾಗಿ ಬಾಬಾ ನಿಮ್ಮ ಕೈ ಬಿಡೋದಿಲ್ಲ ಅನ್ನುವ ಮೆಸೇಜನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅದರ ಪ್ರಕಾರ ಅವರು ತಮ್ಮ ಮಾತುಗಳ ಮೇಲೆ ನಿಂತಿದ್ದಾರೆ. ನಿಮ್ಮ ಜೀವನದಲ್ಲಿ ನಿಮಗೆ ಯಾರು ಬೆಲೆ ಕೊಡ್ತಾ ಇಲ್ವೋ, ಯಾರು ನಿಮ್ಮ ಬಗ್ಗೆ ಕೆಟ್ಟದಾಗಿ ವರ್ತನೆ ಮಾಡ್ತಾ ಇದ್ದಾರೋ ಅವರ ಹಿಂದೆ ಬಲವಂತವಾಗಿ ಹೋಗುವ ಪ್ರಯತ್ನವನ್ನು ಮಾಡಬೇಡಿ. ನಿಮ್ಮ ಮಹತ್ವ ಏನು ಅಂತೇಳಿ ಅವರಿಗೆ ತಿಳಿಯುವಂತೆ ಮಾಡಿ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ಇದನ್ನು ಕೂಡ ಎಲ್ಲವೂ ಸಾಧ್ಯ. ಏನಾದರೂ ಒಂದು ಬದಲಾವಣೆಯನ್ನು ತಂದುಕೊಳ್ಳಿ. ಯಾಕೆ ಗತಿಗೆಟ್ಟವರ ಥರ ಮತಿಗೆಟ್ಟವರ ಥರ ಅವರ ಹಿಂದೆ ಹಿಂದೆ ಹೋಗ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಬಲವಂತದಿಂದ ಯಾವುದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆ ಭ್ರಮೆಯಿಂದ ಹೊರಗೆ ಬನ್ನಿ. ನಿಮ್ಮನ್ನು ನೀವು ಗುರುತಿಸ್ಕೊಳ್ಳಿ. ನಿಮ್ಮ ಆತ್ಮವಿಶ್ವಾಸದ ಮೇಲೆ ನೀವು ನಂಬಿಕೆ ಇಟ್ಟು ಒಂದು ಪ್ರಯತ್ನವನ್ನು ಪಡಿ. ಖಂಡ ಖಂಡಿತವಾಗಿ ಅವರಿಲ್ಲದೆ ನೀವು ಬದುಕಬಹುದು. ಅನಿವಾರ್ಯ ಏನಲ್ಲ ಜೀವನದಲ್ಲಿ. ಇಲ್ಲಿ ಕರ್ಮಕ್ಕನುಸಾರವಾಗಿ ಫಲ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಒಂದನೆಯ ಕಾರ್ಡನ್ನು ಆಯ್ಕೆ ಮಾಡಿಕೊಂಡವರಿಗೆ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ಬಹಳ ಒಳ್ಳೆಯ ಫಲ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿನ್ನನ್ನು ನೀನು ಅರ್ಥ ಮಾಡ್ಕೋ, ಯಾರ ಜೊತೆಗೂ ಕೂಡ ನಿನ್ನನ್ನು ನೀನು ಹೋಲಿಕೆ ಮಾಡ್ಕೊಡ್ಬೇಡ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಕಾರಾತ್ಮಕ ಸುಧಾರಣೆಗಳನ್ನು ಒಳ್ಳೆಯ ಜನರಿಂದ ನೀವು ಪಡ್ಕೊಳ್ತೀರಾ. ಮಾಡಿರುವ ಯಾವುದೇ ಪ್ರಯತ್ನ ಕೂಡ ವ್ಯರ್ಥ ಆಗೋದಿಲ್ಲ. ನೀವು ಬಾಬಾರವರ ಪಾದಗಳಲ್ಲಿ ನಂಬಿಕೆ ಇಟ್ಟು ನಡೀತಾ ಇದ್ದೀರಾ, ಒಳ್ಳೆಯ ವರ್ತನೆಯೊಂದಿಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ನಿನ್ನ ಪ್ರಯತ್ನವನ್ನು ಯಾವುದೇ ಕಾರಣಕ್ಕೂ ವ್ಯರ್ಥವಾಗಲು ಬಿಡುವುದಿಲ್ಲ. ಅದು ಅರ್ಥಗರ್ಭಿತವಾಗಿ ಸಮಯ ಸಮಯಕ್ಕೆ ಪುಣ್ಯದ ರೂಪದಲ್ಲಿ ನಿನ್ನನ್ನು ಬಂದು ಸೇರುವಂತಹ ಫಲವನ್ನು, ಸಮಯವನ್ನು ನಾನು ನಿನಗೆ ಕರುಣಿಸ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಯಾರೆಲ್ಲ ಒಂದನೆಯ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ಶುಭ ಸಮಾಚಾರ ಎದುರಾಗುತ್ತೆ. ಅದು ಮದುವೆ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಇನ್ನು ಒಂದು ಒಳ್ಳೆಯ ರೀತಿಯ ಪರಿವರ್ತನೆ ಸಿಗೋ ವಿಚಾರದಲ್ಲಾಗಿರ್ಬೋದು. ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆಯನ್ನು ಕಾಣ್ತೀರಾ. ನಿಮ್ಮ ಮಕ್ಕಳ ರಿಸಲ್ಟ್ ವಿಚಾರದಲ್ಲೂ ಕೂಡ ನೀವು ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ಶ್ರಮ ಆಗಿರ್ಬೋದು, ಹಾಗೆ ಸಂಕಲ್ಪ ಆಗಿರ್ಬೋದು, ಯಾವುದು ಕೂಡ ವ್ಯರ್ಥ ಆಗಲು ನಾನು ಬಿಡ್ತಾ ಇಲ್ಲ. ಖಂಡಿತವಾಗಿ ಭರವಸೆಯ ರೂಪದಲ್ಲಿ ನಿನಗೆ ಒಂದು ಬೆಳಕನ್ನು ಕೊಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಒಂದನೆಯ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರಲ್ಲ ಅವರಿಗೆ ಬಾಬಾರವರಿಂದ ಮೆಸೇಜ್ ಸಿಗ್ತಾ ಇದೆ. ಹಾಗೆ ಒಂದನೆಯ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡವರಿಗೆ ಒಂದು ಬಲೆಯಿಂದ ನಾನು ಬಿಡಿಸ್ತೀನಿ ಅಂತ ಅಂದರೆ ನೀವೊಂದು ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಂಡಿರ್ಬೋದು, ಇಲ್ಲ ಒಂದು ಸಂಬಂಧ ಅದರಿಂದ ಬಿಡಿಸ್ಕೊಳಕ್ಕಾಗೋದೇ ಇಲ್ಲ ಅನ್ನೋ ರೀತಿಲಿ ಒತ್ತಡದಲ್ಲಿದ್ದೀರಾ, ಹಿಂಸೆಯನ್ನು ಅನುಭವಿಸ್ತಾ ಇದ್ದೀರಾ, ನರಳಾಡ್ತಾ ಇದ್ದೀರಾ, ನನಗೊಂದು ದಾರಿ ತೋರಿಸು ಬಾಬಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ದೈವಶಕ್ತಿಯ ಮೊರೆಯನ್ನು ಹೋಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಅಂಥ ಬಲೆಯಿಂದ ನಿಮ್ಮನ್ನು ಮುಕ್ತಿಗೊಳಿಸ್ತೀನಿ. ಹಾಗೆ ಕೆಲವು ದುಶ್ಚಟಗಳಾಗಿರ್ಬೋದು, ನಿಮ್ಮಲ್ಲೇ ಇರುವ ದುಶ್ಚಟಗಳಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ಅಂಥದ್ರಿಂದ ಅಂಥ ಬಲೆಗೆ ನೀವೇನು ಸಿಕ್ಕಾಕೊಂಡಿದ್ದೀರಲ್ಲ ಅಂಥ ಬಲೆಯಿಂದ ನಾನು ನಿಮ್ಮನ್ನು ಮುಕ್ತಿಗೊಳಿಸ್ತೀನಿ. ಖಂಡಿತವಾಗಿಯೂ ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಎಂಥದ್ದೇ ಸಮಸ್ಯೆ ಇರಲಿ, ಎಂಥದ್ದೇ ಪರಿಸ್ಥಿತಿಗಳನ್ನು, ಸಂಕಷ್ಟಗಳನ್ನು ನೀವು ಎದುರಿಸ್ತಾ ಇದ್ದರೆ ಅವುಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ ಅಂದರೆ ನಿಶ್ಚಿಂತೆಯಿಂದ ಇರ್ರಿ. ಹಾಗೆ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರಲಿ, ಹಾಗೆ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಲಿ. ಖಂಡಿತವಾಗಿಯೂ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ದೈವಶಕ್ತಿಗಳ ಮೊರೆ ಹೋದ್ಮೇಲೆ, ಗುರುವಿನ ಪ್ರಭಾವಕ್ಕೆ ನೀವು ಒಳಗಾದ್ಮೇಲೆ ಅವರು ಅವರ ಉಪದೇಶಗಳಿಗೆ ಅನುಸಾರವಾಗಿ ನಿಮ್ಮಲ್ಲಿ ನೀವು ಪರಿವರ್ತನೆಯನ್ನು ಕಂಡುಕೊಂಡ ಮೇಲೆ ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಒತ್ತಡದಿಂದ ಆಗಿರ್ಬೋದು, ಅನೇಕ ರೀತಿಯ ಸಮಸ್ಯೆಗಳಿಂದ ಆಗಿರ್ಬೋದು, ಯಾರೋ ನಿಮ್ಮನ್ನು ಕೈಗೊಂಬೆ ಥರ ಮಾಡಿಕೊಂಡು ಆಡಿಸ್ತಾ ಇದ್ದಾರೆ ಅಂದರೆ ಅಲ್ಲಿಂದ ಹೊರಗೆ ಬನ್ನಿ, ಓಡಬೇಡಿ, ಹೆದರಬೇಡಿ, ಯಾವುದಕ್ಕೂ ಭಯಪಡಬೇಡಿ. ನಾನು ನಿಮ್ಮ ಜೊತೆಗಿದ್ದೀನಿ. ನಿಮಗೂ ಕೂಡ ಒಂದು ಜೀವನ ಇದೆ, ಒಂದು ಪರಿವರ್ತನೆ ಇದೆ, ಅದನ್ನು ಎದುರಿಸ್ಬೇಕು ನೀವು. ಎಂಥ ಕಠಿಣತೆಗಳೇ ಆಗಿರ್ಬೋದು, ಎಂಥ ಜನರೇ ಆಗಿರ್ಬೋದು, ಅವುಗಳನ್ನು ಎದುರಿಸುವ ಶಕ್ತಿ ನಿಮ್ಮಲ್ಲಿದೆ. ಅವುಗಳನ್ನು ಎದುರಿಸುವ ಪ್ರಾಮಾಣಿಕವಾದ ಪ್ರಯತ್ನವನ್ನು ನೀವು ಮಾಡಿದಾಗ ನನ್ನ ಶಕ್ತಿಗಳು ನಿಮ್ಮ ಜೊತೆಗಿರುವ ಕೆ ಅನುಭೂತಿ ನಿಮಗೆ ಉಂಟಾಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಕೆಲವರು ಒಂದನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡರು ನಿಮ್ಮ ಸಂಬಂಧಗಳಲ್ಲಿ ಕೆಲವರ ವಿಚಾರಕ್ಕೆ ಒತ್ತಡಕ್ಕೆ ಒಳಗಾಗಿದ್ದೀರಾ, ನೋವನ್ನು ಅನುಭವಿಸ್ತಿದ್ದೀರಾ, ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ, ಅದರಿಂದ ಹೊರಗೆ ಬನ್ನಿ, ಧೈರ್ಯವಾಗಿ ಎದುರಿಸಿ. ಅದು ನ್ಯಾಯಕ್ಕಾಗಿ ನೀವು ಯಾವುದೇ ಹೋರಾಟ ಮಾಡ್ತಾ ಇದ್ದೀರಿ ಅಂದರೆ ನ್ಯಾಯವಾಗಿ ನೀವು ಹೋರಾಟವನ್ನು ಮಾಡಿ, ಖಂಡಿತವಾಗಿ ನಿಮ್ಮ ಜೊತೆ ನಾನು ಇದ್ದೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಬಾಬಾ ಕೊಡ್ತಾ ಇದ್ದಾರೆ. ನೀವು ನಂಬಿದ ದೈವಶಕ್ತಿಗಳು ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾವೆ ಈ ಸಮಯದಲ್ಲಿ. ಹಾಗಾಗಿ ನಿಮಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ, ಹಾನಿ ಉಂಟಾಗಲು ಬಿಡೋದಿಲ್ಲ ಆ ಶಕ್ತಿಗಳು. ಹಾಗಾಗಿ ನೀವು ಯಾವುದೇ ವಿಚಾರದಲ್ಲಾಗಲಿ ನಿರ್ಲಿಪ್ತತೆ ಹೊಂದದೆ, ಒತ್ತಡಕ್ಕೆ ಒಳಗಾಗದೆ ಧೈರ್ಯವಾಗಿ ಆ ಸವಾಲುಗಳನ್ನು, ಆ ವಿಚಾರಗಳನ್ನು ಎದುರಿಸಿ ನಿಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಪ್ರಯಾಣ ಭಿನ್ನವಾಗಿಯೇ ಸಾಗಿದೆ. ಖಂಡಿತವಾಗಿಯೂ ನಿಮ್ಮಲ್ಲಿ ಒಂದು ಭಿನ್ನತೆ ಅನ್ನೋದಿದೆ. ಅದನ್ನು ಗುರುತಿಸಿ ನಿಮ್ಮ ಜೀವನದಲ್ಲಿ ನೀವು ಕೂಡ ಒಂದು ಸಾಧನೆಯನ್ನು ಮಾಡ್ತೀರಾ. ಪ್ರಯತ್ನ ಮಾಡಿ, ಪ್ರಯತ್ನ ಪಡದೆ ನಾನು ಅದಕ್ಕೆ ಫಲ ಕೊಡೋಕ್ಕೆ ಬರೋದಿಲ್ಲ. ಹಾಗಾಗಿ ಪ್ರಾಮಾಣಿಕ ಪ್ರಯತ್ನ ನಿಮ್ಮದಾಗಿದ್ದರೆ ನಿಮ್ಮ ಜೊತೆಗಿದ್ದು ನಾನು ನಿಮ್ಮ ಪ್ರಾರ್ಥನೆಯನ್ನು ಪ್ರತಿಯಾಗಿ ಸ್ವೀಕರಿಸ್ತಾ ಹೋಗ್ತಾ ಹೋಗ್ತಾ ನಿಮ್ಮ ಜೀವನದಲ್ಲಿ ನೀವು ಬಯಸೋದನ್ನು ತುಂಬಿಸ್ತಾ ಹೋಗ್ತೀನಿ ಅನ್ನೋ ಮೆಸೇಜನ್ನು ಇಲ್ಲಿ ಒಂದನೆಯ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದಾರಲ್ಲ ಅವರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಸುಖ ದುಃಖಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗಾಗಿ ಕರ್ಮಗಳಿಗೆ ಅನುಸಾರವಾಗಿ ಅವು ಬದಲಾಗ್ತಾನೆ ಹೋಗ್ತವೆ. ನಿಮ್ಮ ಕರ್ಮಗಳು ಶುದ್ಧವಾದಷ್ಟು ಹಾಗೆ ಅವುಗಳ ಉದ್ದೇಶ ಬದಲಾಗ್ತಾ ಹೋದ ಹಾಗೆ ನಿಮ್ಮ ಜೀವನದಲ್ಲಿರುವ ಕಷ್ಟ ದುಃಖಗಳು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಯನ್ನು ಪಡ್ಕೊಳ್ತವೆ, ನೀವು ಬಯಸಿದ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ ಬಾಬಾರವರು. ಹಾಗಾಗಿ ಹುಣ್ಣಿಮೆ ನಂತರದ ದಿನಗಳಲ್ಲಿ ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರಲ್ಲ ಅವರಿಗೆ ಬಾಬಾರವರಿಂದ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಅಂದರೆ ಒಂದು ಒಳ್ಳೆಯ ಉನ್ನತಿಯನ್ನು ನೀವು ಪಡ್ಕೊಳ್ತೀರಾ. ಹಾಗೆ ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಸಂಬಂಧ ಬದಲಾಯಿಸುವ ವಿಚಾರದಲ್ಲಾಗಿರ್ಬೋದು, ಇಲ್ಲ ಸಂಬಂಧದಲ್ಲಿ ಕೆಲವು ಸುಧಾರಣೆಗಳನ್ನು ಕಂಡುಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆಗಳನ್ನು ತಂದ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಖಂಡಿತವಾಗಿಯೂ ಎಲ್ಲವೂ ನಿಮ್ಮ ಹಿಡಿತಕ್ಕೆ ಬರುತ್ತೆ. ಆದರೆ ನೀವು ಯಾವುದಕ್ಕೂ ಹೆದರಬಾರ್ದು. ನೀವು ಎದುರಿಸಿ ನಿಂತಾಗ ಆ ಕಠಿಣತೆಗಳನ್ನು, ಆ ಸವಾಲುಗಳನ್ನು, ಅಂತಹ ಜನರನ್ನು ಎದುರಿಸಿ ನಿಂತಾಗ ಅವರು ನಿಮ್ಮ ಕೈವಶವಾಗ್ತಾರೆ. ಇಲ್ಲ ಅಂದರೆ ನೀವು ಆ ದುರ್ಬಲತೆಯ, ಇಲ್ಲ ಆ ಜನರ, ಇಲ್ಲ ಆ ಸಂದರ್ಭ ಸಂದಿಗ್ಧತೆಗಳ ವಶಕ್ಕಾಗ್ಬಿಡ್ತೀರಾ. ಹಾಗಾಗಿ ಅವುಗಳನ್ನು ಎದುರಿಸಿ, ಆದರೆ ನೀವು ಅವುಗಳ ವಶವಾಗಬೇಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಒಂದನೇ ಕಾರ್ಡ್ ಆಯ್ಕೆ ಮಾಡ್ಕೊಂಡವರಿಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಕೊನೆಯದಾಗಿ ಎರಡನೆಯ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡವರಿಗೆ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ಯಾವ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂದರೆ ಶರಣಾಗತಿಯ ಸಿಗ್ತಾ ಇದೆ ಸ್ನೇಹಿತರೆ. ಮೊದಲನೇದಾಗಿ ಮತ್ತು ಕೂಡ ಇಲ್ಲಿ ನೀವು ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗತಿಯನ್ನು ಹೊಂದಬೇಕು. ಯಾವುದೇ ವಿಚಾರಗಳಲ್ಲಿ ಅತಿಯಾದ ವಿನಯ ಸಲ್ಲ. ಅಂದರೆ ಕೆಲವರು ನಿಮಗೆ ಪದೇ ಪದೇ ನೋವು ಕೊಡ್ತಾ ಇದ್ದಾರೆ, ಹಿಂಸೆ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಸಹಿಸೋದು ಬೇಡ.
ಅದಕ್ಕೆ ವಿರುದ್ಧವಾಗಿ ನೀವು ಕೆಲವು ವರ್ತನೆಗಳನ್ನು, ಕ್ರಮಗಳನ್ನು ಕೈಗೊಳ್ಳಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದೇ ಸಂಬಂಧದಲ್ಲಾಗಿರ್ಬೋದು, ತುಂಬ ಹಿಂಸೆ ಮಾಡ್ತಾ ಇದ್ದಾರೆ, ನಿಮಗೆ ಯಾವುದೋ ರೀತಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಸಲ್ಲ, ಅಷ್ಟು ವಿನಯ ಸಲ್ಲ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಇರ್ಬೋದು, ಹಾಗೆ ನಿಮ್ಮಲ್ಲಿರುವ ದಯೆ ಆಗಿರ್ಬೋದು, ಕರುಣೆ ಆಗಿರ್ಬೋದು, ನಿಮ್ಮಲ್ಲಿರುವ ಒಳ್ಳೆಯ ಗುಣಗಳು ನಿಮ್ಮನ್ನು ಈ ಸಮಯದಲ್ಲಿ ರಕ್ಷಣೆ ಮಾಡ್ತಾ ಇದ್ದಾವೆ. ಹಾಗಾಗಿ ಯಾವುದಕ್ಕೂ ಕೂಡ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನನ್ನ ಚಿಂತನೆ ಮಾಡಿ ಎಲ್ಲ ರೀತಿಯಲ್ಲೂ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡವರಿಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಬಾಬಾರವರ ಆಶೀರ್ವಾದ ಎರಡನೇ ಕಾರ್ಡು ಒಂದನೇ ಕಾರ್ಡು ಅಂತೆಲ್ಲ ಎಲ್ಲರಿಗೂ ಅವರ ಆಶೀರ್ವಾದ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತದೆ. ಆದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಯಾವ ರೀತಿ ಇರುತ್ತೋ ಅದರ ಪ್ರಕಾರ ನೀವು ಬಾಬಾರವರಲ್ಲಿ ಪ್ರಾರ್ಥನೆ ಇಟ್ಟಿರ್ತೀರಲ್ಲ, ಆ ರೀತಿ ಮೆಸೇಜ್ ಸಿಗುತ್ತೆ.
ಒಟ್ಟಾರೆಯಾಗಿ ಕೊನೆಯದಾಗಿ ಹೇಳಬೇಕಂದ್ರೆ ಇಲ್ಲಿ ಫಲ ಕರ್ಮಕ್ಕನುಸಾರವಾಗಿ ಸಿಗೋದು ಸ್ನೇಹಿತರೆ. ಗುರುವಿನ ಪಾದಗಳಲ್ಲಿ ನೀವು ಎಷ್ಟು ದೃಢವಾದ ನಂಬಿಕೆ ಇಟ್ಟು ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಸಂತೋಷದ ಪರಿವರ್ತನೆಗಳನ್ನು ಕಾಣ್ತಾ ಹೋಗ್ತೀರಾ. ಹಾಗೆ ಆ ಗುರುವನ್ನು ನಂಬಿ ನಡೀತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅವರಲ್ಲಿ ಸಂಶಯ ಪಡಬಾರ್ದು. ನಂಬಿಕೆ ದೃಢವಾಗ್ತಾ ಹೋದಷ್ಟು
ಬಾಬಾರವರು ನಿಮ್ಮ ಕೈವಶವಾಗ್ತಾ ಹೋಗ್ತಾರೆ. ಅಂದರೆ ನಿಮ್ಮ ಪ್ರಾರ್ಥನೆಯ ಉದ್ದೇಶ ಯಾವ ರೀತಿಯ ಕರ್ಮದ ಉದ್ದೇಶವನ್ನು ಹೊಂದಿರುತ್ತೋ ಬಾಬಾರವರು, ಆ ದೈವ ಶಕ್ತಿಗಳು ನಿಮ್ಮ ಪಾಲಾಗ್ತಾ ಹೋಗ್ತವೆ, ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಹೋಗ್ತವೆ ಸ್ನೇಹಿತರೆ. ಯಾಕಂದರೆ ಕರ್ಮಕ್ಕೆ ತಕ್ಕ ಹಾಗೆ ಫಲ, ನಮ್ಮ ಉದ್ದೇಶ ಯಾವ ರೀತಿ ಇರುತ್ತೋ ಅದು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ ಅನ್ನೋದೇ ಇವತ್ತಿನ ಸಂದೇಶದ ಒಂದು ರೀಡಿಂಗ್ ಆಗಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.